ಇವಾಗ ಪೂಜೆ ಎಲ್ಲ ಮುಗ್ದಿದೆ, ದೇವಸ್ಥಾನಕ್ಕೆ ಹೊರಡಬೇಕು. ಇನ್ನು ನಮ್ಮನೇಲಿ ನಿನ್ನೆಯಿಂದನೂ ಕರೆಂಟ್ ಇಲ್ಲ. ಇವತ್ತು ರಾತ್ರಿ ಎಲ್ಲ ಯು ಪಿ ಎಸ್ ಅಲ್ಲಿ ಓಡಿಸಿದ್ದೀವಿ. ಯು ಪಿ ಎಸ್ ಕೂಡ ಡೆಡ್ ಆಗಿಬಿಟ್ಟಿದೆ. ಸೊ ಹಾಗಾಗಿ ಕತ್ಲು ಮನೇಲೆ ಪೂಜೆ ಮಾಡೋ ಹಾಗಾಯಿತು. ಪೂಜೆ ಎಲ್ಲ ಮುಗ್ದಿದೆ. ಸೊ ನೋಡಿ, ನಮ್ಮ ಕುಳ್ಳಿಗೆ ಹೈಟ್ ಸಾಲಲ್ಲ ಆದ್ರೂ ಅವಳು ಜೋಶ್ಗೋಸ್ಕರ ನಿಂತ್ಕೊಂಡಿದ್ದಾಳೆ. ಬಂದ್ಬಿಟ್ಲು. ಸಾಕಾಗೋಯ್ತಾ? ಸೊ ಟಿಫನ್ಗೆ ಅಂತೇಳಿ ಇಲ್ಲಿ ಸೈಡ್ಗೆ ಹಾಕಿದೀವಿ ಇವಾಗ. ಸೊ ಇಲ್ಲಿ ಹೋಟೆಲಲ್ಲಿ ಊಟಕ್ಕೆ ಅಂತೇಳಿ ಟಿಫನ್ಗೆ ಅಂತೇಳಿ ಬಂದಿದೀವಿ. ಸೊ ಇಲ್ಲಿ ಟಿಫನ್ಗೆ ಅಂತೇಳಿ ಬಂದಿದೀವಿ. ಸಿಕ್ಕಾಪಟ್ಟೆ ಕ್ರೌಡ್ ಇದ್ದಾರೆ.
ಪುಡಿ ಹಾಕವ್ರೆ.
ಅಲ್ಲಿ ಚಟ್ನಿ ಪುಡಿ ಅಮ್ಮ, ಮಸಾಲೆ.
ಮ್ಯಾಗಿ.
ಸೊ ಎಳ್ಬತ್ತಿ ಹಚ್ಚೋಣ ಅಂತೇಳಿ ಇಲ್ಲಿ ಆಂಜನೇಯನ ದೇವಸ್ಥಾನ ಹತ್ರ ಎಳ್ಬತ್ತಿ ಇದ್ ಮಾಡ್ತಾ ಇದಾರೆ, ನಿಲ್ಸ್ತಾ ಇದಾರೆ ಎಲ್ರಿಗೂ.
ನಂಗೆ.
ಅಪ್ಪ ಏನೇ ಆಗ್ತೈತೆ, ಕೈ ಇಟ್ಕೊಳಪ್ಪ ಸುಮ್ನೆ ನೀನು. ಇಲ್ಲಿ ದೇವ್ರ ಪ್ರಸಾದ ಕೊಡ್ತಾವ್ರೆ. ಸುಮ್ನೆ ಹೋಟ್ಲಲ್ಲಿ ಊಟ ಮಾಡ್ಬಿಟ್ಟು ಫ್ರೆಂಡ್ಸ್, ಆರಾಮಾಗಿ ದೇವ್ರ ಪ್ರಸಾದನೇ ತಿನ್ಕೊಬೋದು. ಇಲ್ಲಿ ಬಂದ್ಮೇಲೆ ಅನ್ನಿಸ್ತಾ ಇದೆ ದೇವ್ರ ಪ್ರಸಾದನೇ ತಿನ್ಬೋದಿತ್ತಲ್ವಾ ಅಂತೇಳಿ. ಸೊ ನಿನ್ನೆ ಸ್ಟಿಕರಿಂಗ್ ಹೋಗಿದ್ರು, ಮಗಳ ಹೆಸ್ರು ಮುಂದೆ ಮಗನ ಹೆಸ್ರಿಂದ ಹಾಕೊಂಡು ದೇವ್ರ ಹೆಸ್ರು ಹಾಕ್ಸ್ಕೊಂಡಿದ್ದಾರೆ. ಸೊ ನಮಗೂ ಗೊತ್ತಿರಲಿಲ್ಲ ಆಯಿತಾ ದೇವಸ್ಥಾನದಲ್ಲಿ ಊಟ ಕೊಡ್ತಾ ಇರ್ಬೋದು ಅಂತೇಳಿ. ಇವತ್ತು ಏನು ವಿಶೇಷ ಅನ್ನೋದು ಗೊತ್ತಿಲ್ಲ. ದೇವಸ್ಥಾನದಲ್ಲಿ ಊಟ ಕೊಡ್ತಾಯಿದ್ರು ಮಾತ್ರ ನಮ್ಗೆ ನಿಜವಾಗ್ಲೂ ಎಷ್ಟು ಬೇಜಾರಾಯ್ತು ಗೊತ್ತಾ. ಸುಮ್ಮನೆ ಹೋಟೆಲಲ್ಲೇ ತಿಂದ್ವಿ, ದೇವ್ರ ಪ್ರಸಾದ ಮಿಸ್ ಆಯಿತು ಅಂತೇಳಿ. ಮತ್ತು ಟೇಸ್ಟ್ ಸ್ಮೆಲ್ ಕೂಡ ಚೆನ್ನಾಗಿ ಬರ್ತಾಯಿತ್ತು ಅಲ್ಲಿ. ಅದಾದಮೇಲೆ ನಾವು ಯಾವಾಗಲೂ ಗೂಳೂರು ಹತ್ರ ಅಂದರೆ ನಮ್ಮದು ಮನೆ ದೇವರು ಎತ್ತನಹಳ್ಳಿ ಮಾರಮ್ಮ ತೊಪ್ಪಿರಂಗನ ಸ್ವಾಮಿ. ಆ್ಯಸ್ ಯೂಶುವಲ್ ನೀವು ನನ್ನ ಹಳೆ ವ್ಯೂವರ್ಸ್ ಆಗಿದೆ ಅಂದರೆ ಲಾಸ್ಟ್ ವ್ಲಾಗಲ್ಲೆಲ್ಲ ನೋ ಹಿಂದಿನ ವ್ಲಾಗ್ಗಳಲ್ಲೆಲ್ಲ ನೋಡಿದರೆ ನಿಮಗೆ ಗೊತ್ತೇ ಇರುತ್ತೆ. ಸೊ ಹಾಗೇ ಗೂಳೂರಲ್ಲೇ ನಾವು ಪ್ರತಿ ವರ್ಷ ಯಾವಾಗೇ ಬಂದ್ರೂ ಇವ್ರ ಹತ್ರನೇ ಅಪ್ಪ ಆಗಿರ್ಬೋದು, ಅಂದರೆ ನಮ್ಮ ಅತ್ತೆ ಮಾವ ಬಂದರು ಅಷ್ಟೇ, ನಾವು ಬಂದರು ಅಷ್ಟೇ, ಇವ್ರ ಅಂಗಡಿಲೇ ಹೂವು ತ ಹೂವು ಪೂಜೆ ಸಾಮಾನೆಲ್ಲ ತೊಗೊಳ್ಳೋದು. ಹಾಗಾಗಿ ಇಲ್ಲಿ ಪೂಜೆ ಸಾಮಾನು ಹೂವು ಮತ್ತು ಹಾರ ಎಲ್ಲ ತೊಗೊಳ್ತಾ ಇದ್ವಿ. ಇಲ್ಲ ಬ್ಲೌಸ್ ಪೀಸ್ ಅಲ್ವಾ?
ಮೂವತ್ತೈದು ರೂಪಾಯಿ.
ಇಪ್ಪತ್ತು ರೂಪಾಯಿ ಅಂದ್ರಲ್ಲ ಅವರು.
ಯಾರು?
ನಾನು ಎಪ್ಪತ್ತಂತ ಈ ಮಾಮ ಏನೋ
ಎಪ್ಪತ್ತು ರೂಪಾಯಿ ಐತೆ, ಮೂವತ್ತೈದು ರೂಪಾಯಿ ಇದೆ. ಯಾವುದು? ಮಲ್ಗೆ ಐವತ್ತು ರೂಪಾಯಿ ಮೇಡಮ್.
ಎರಡು ಬ್ಲೌಸ್ ಪೀಸ್ ಅಲ್ಲ, ಸಪ್ರೇಟ್ ಸಪ್ರೇಟ್ ಅಂತ ಅದೇ. ಲಕ್ಷ್ಮೀ ಎತ್ತನಹಳ್ಳಿ ಮಾರಮ್ಮಂಗಿದು, ಲಕ್ಷ್ಮೀ ದೇವ್ರಿಗೆ ಇದು ಸಪ್ರೇಟ್.
ಆಮೇಲೆ
ಎಷ್ಟು ಬಾಳೆ?
ನೋಡು, ಅಣ್ಣ ಕೊಬ್ಬರಿ ಆಮೇಲೆ ಹೇಳಕ್ಕ.
ಸರಿನಾ?
ಅವ್ರು ಕೊಡು.
ಎಲ್ಲ ತಿನ್ಬಿಟ್ಟು ಅವಳು ಕೊಡು ಅಂತ ಇದೆ.
ಲಾಸ್ಟ್
ಎತ್ತೋಳ ನಿಮ್ಮ ಅಮ್ಮ ಕೊಡ್ಬಾಗ ಶಾಪಿಂಗ್ ಮಾಡ್ತಾವಳೆ.
ಹಿಂಗೆ ಕೊಡ್ತೀನಿ.
ಹೊಟ್ಟೆ ಹಸ್ಕೊಂಬಾರ್ದು ಅಂತ
ಯಾಕೆ ತಿಂದಿಲ್ವಾ?
ಹೇಳಿದ್ರು ಅಕ್ಕ. ಕಾರ್ತಿಕ ಶನಿವಾರ, ಕಾರ್ತಿಕದಲ್ಲಿ ಶನಿವಾರ ಟೈಮು ಗಣೇಶ ಫೇಮಸ್ ಅಂತ ಇಲ್ಲಿ ಗುಳ್ಳೂರ್ ಗಣೇಶ. ಏನೇ ಹರಕೆ ಹೊತ್ಕೊಂಡ್ರು ಈಡೇರುತ್ತಂತೆ. ಅದಕ್ಕೆ ಅವ್ರು ಹೇಳಿದ್ದು ಮಿಸ್ ಮಾಡ್ದಂಗೆ ಹೋಗ್ ಬಂದ್ಬಿಡ್ರಿ ಅಣ್ಣ ಅಂತ. ಸೊ ಅದಕ್ಕೆ ನಾವು ಇವಾಗ ದರ್ಶನ ಮಾಡ್ಕೊಂಡ್ ಬರೋಣ ಅಂತ ಹೇಳಿ ಗಣೇಶನ್ಗೆ ಹೋಗ್ತಾ ಇದೀವಿ.
ಬೇಡ ಬೇಡ, ಕಾಸು ಇಟ್ಕೊಳ್ಳೋಣ ದೇವ್ರಿಗೆ ಹಾಕಕ್ಕೆ. ಕಾಸು ಕಿತ್ಕೊಳ್ಳೋದು ಏನ್ ಮಾಡ್ತಾಳೆ ನೀನು?
ಸೊ ಗೂಳೂರು ಗಣೇಶ ಫೇಮಸ್ ಅಲ್ವಾ, ಸೊ ಅದ್ರಲ್ಲೂ ಇವಾಗ ಕಾರ್ತಿಕ ಅಲ್ವಾ, ಸೊ ಹಂಗಾಗಿ ಅವ್ರು ಹೇಳಿದ್ರು ನಾವು ಹೂವು ತಗೊಳಾದ್ರೆ ಇವತ್ತು ಪೂಜೆ ಚೆನ್ನಾಗಾಗುತ್ತೆ ಮತ್ತೆ ಒಳ್ಳೇದು, ಏನೇ ಹರಕೆ ಇದ್ರು ಈಡೇರುತ್ತೆ, ಹೋಗ್ ಬಂದ್ಬಿಡಿ ಅಂದ್ರು. ಸೊ ಹಂಗಾಗಿ ಇವಾಗ ದೇವಸ್ಥಾನಕ್ಕೆ ಕೂಡ ಬರ್ತಾ ಇದೀವಿ, ಗಣೇಶನ ದೇವಸ್ಥಾನಕ್ಕೆ. ಇದು ಪ್ರತಿ ವರ್ಷನೂ ಒಂದು ಹೊಸದಾಗಿ ಪ್ರತಿಯೊಂದು ಪ್ರ
ಪ್ರತಿ ವರ್ಷ ಮಾಡ್ತಾರೆ ಗೂಳೂರು ಗಣೇಶ. ಅಂದ್ರೆ ಊರೂರಿಂದ ಒಂದೊಂದು ಒಂದೊಂದು ಮಂಕ್ರಿ ಮಣ್ಣು ತಂದು ಹಾಕ್ತಾರೆ ಊರವರೆಲ್ಲ ಒಂದೊಂದು ಇಡೀ. ಆ ಮಣ್ಣಲ್ಲಿ ದೇವ್ರನ್ನ ಸ್ಥಾಪಿಸಿ ಮಡಗಿರ್ತಾರೆ.
ಪ್ರತಿ ವರ್ಷ ಹೊಸ ಹೊಸ ಗಣಪತಿನ ಮಾಡ್ತಾರೆ.
ಇದನ್ನು ನೆಕ್ಸ್ಟ್ ಗಣೇಶ ಹಬ್ಬ ಬತ್ತಂಗ ಬಿಟ್ಬಿಡ್ತಾರೆ ಇದನ್ನ, ಆಮೇಲೆ ತಿರ್ಗಾ ತಯಾರು ಮಾಡ್ತಾರೆ.
ಪ್ರತಿ ವರ್ಷ ಬೇರೆ ಬೇರೆ ಗಣೇಶನ ಮಾಡಿಸಿ ಮಾಡಿಸಿ ಕೂರಿಸ್ತಾರಂತೆ. ಅಂದ್ರೆ ಅಕ್ಕಪಕ್ಕದೂರವರೆಲ್ಲ ಮಣ್ಣು ತಗೊಂಬಂದು ಹಾಕಿ ಅದ್ರಲ್ಲಿ ಇದು ನೋಡಿ ಸೈಜ್ ಕರೆಕ್ಟಾಗಿ ಮಾಡ್ಸಿದ್ದಾರೆ ಅಳತೆ ಪ್ರಕಾರ. ಇನ್ನು ಈ ದೇವಸ್ಥಾನದಲ್ಲಿ ಅಕ್ಕಪಕ್ಕದೂರವರೆಲ್ಲ ಮಣ್ಣು ತೊಗೊಂಬಂದಿರ್ತಾರಂತೆ, ಅದನ್ನ ಇಲ್ಲೇ ಪ್ರತಿಷ್ಠಾಪನೆ ಅಂದ್ರೆ ಗಣೇಶನ ವಿಗ್ರಹನ ಮಾಡಿಸ್ತಾರಂತೆ. ನೋಡ್ತಾ ಇರ್ಬೋದು, ಆ ಏನು ಸ್ಪೇಸ್ ಇದೆಯಲ್ಲ ಅದಕ್ಕೆ ಕರೆಕ್ಟಾಗಿ ಫಿಟ್ಟಾಗಿ ಮಾಡಿಸಿದ್ದಾರೆ. ಇನ್ನು ಇದು ಬಂದ್ಬಿಟ್ಟು ಗಣೇಶನ್, ಅದೇ ಗಣೇಶನ ದೇವಸ್ಥಾನದಲ್ಲಿ ಇರುವಂತಹ ಗಣೇಶನ ವಿಗ್ರಹ. ಇದ್ರ ಮುಂದೆಗಡೆನೇನೆ ಏನು ಸ್ಟೇಜ್ ಥರ ಇದೆಯಲ್ಲ, ಸೊ ನೋಡಿ ಈ ಥರ ಆ ಗಣೇಶನ ಮುಂದೆಗಡೆನೇ ಈ ಥರ ದೊಡ್ಡ ಗಣೇಶನ ಅವರು ಮಾಡಿಸಿದ್ದಾರೆ. ಇದಂತೂ ಪ್ರಸಿದ್ಧಿ ಅಂತಲೇ ಹೇಳ್ಬೋದು. ಗೂಳೂರು ಗಣೇಶ ಅಂದರೆ ಆಲ್ಮೋಸ್ಟ್ ಎಲ್ರಿಗೂ ಗೊತ್ತಿರುತ್ತೆ ಅನ್ಕೊತೀನಿ. ಸೊ ಇಲ್ಲಿ ಲಕ್ಷ್ಮಿ ಏ ಇಲ್ಲ ಬೆಲ್ಲ ಹಿಂದೆ ಡಿಕ್ಕಿ ಕವರು. ಸೊ ಇಲ್ಲಿ ಎತ್ತಿನಲ್ಲಿ ಮಾರಮ್ಮನ ದೇವಸ್ಥಾನದ ಹತ್ರ ದೇವ್ರನ್ನ ಬೇರೆ ಊರಿಗೆ ಮೆರವಣಿಗೆ ಕರ್ಕೊಂಡು ಹೋಗಿದ್ದಾರೆ. ಹಾಗಾಗಿ ಅಲ್ಲಿ ನೆಲೆ ದೇವ್ರ ಹತ್ರ ಮಾಡಿಸ್ಬೇಕು. ಅದಕ್ಕೆ ನೆಲೆ ದೇವ್ರ ಹತ್ರ ಮಾಡ್ಸೋಣ ಅಂದ್ಬಿಟ್ಟು ಇವಾಗ ಇಲ್ಲಿ ಲಕ್ಷ್ಮೀ ದೇವ್ರ ಹತ್ರ ಪೂಜೆ ಮುಗಿಸ್ಕೊಂಡು ಆಮೇಲೆ ಅಲ್ಲಿ ನೆಲೆ ದೇವ್ರ ಹತ್ರ ಪೂಜೆ ಮಾಡಿಸ್ಬೇಕು. ಇನ್ನು ದೇವಸ್ಥಾನಕ್ಕೆ ಬಂದಮೇಲೆ ಸುಮ್ಮನೆ ಹೆಂಗೆ ಹೋಗೋದು ಅಂತೇಳಿ ಕರ್ಪೂರ ಮಾರಮ್ಮನ ದೇವಸ್ಥಾನದ ಮುಂದೆ ಕರ್ಪೂರ ಕೂಡ ಹಚ್ಬಿಟ್ಟು, ನಾವೇನು ಈಡ್ಗಾಯಿ ತಂದಿದ್ವಲ್ಲ ಒಂದು ಈಡ್ಗಾಯಿನ ಕೂಡ ದೇವ್ರ ದೇವಸ್ಥಾನದ ಮುಂದೆಗಡೆ ಹೊಡೆದ್ಬಿಟ್ಟು ಅದಾದಮೇಲೆ ಲಕ್ಷ್ಮೀ ದೇವ್ರಿಗೆ ಮಡ್ಲಕ್ಕಿ ನಾವು ಆಲ್ಮೋಸ್ಟ್ ಎಲ್ಲ ದೇವಸ್ಥಾನಕ್ಕೂ ಅಂದರೆ ಎತ್ತಿನಲ್ಲಿ ಮಾರಮ್ಮ, ಲಕ್ಷ್ಮೀ ದೇವರು, ತೋಪಿರಂಗನಾಥ ಸ್ವಾಮಿ ಇಷ್ಟಕ್ಕೂ ಮಡ್ಲಕ್ಕಿನ ತೊಗೊಂಬಂದಿದ್ವಿ. ಸರಿ ಆಯಿತು ಅಂತೇಳಿ ಅಲ್ಲೇ ದೇವಸ್ಥಾನದಲ್ಲಿ ತಟ್ಟೆ ಸಿಗುತ್ತಲ್ಲ, ಸೊ ತಟ್ಟೆಗೆ ಮಡ್ಲಕ್ಕಿ ಐಟಮ್ ಎಲ್ಲ ಜೋಡಿಸ್ಕೊಂಡು ಪೂಜೆಗೂ ಕೂಡ ಕೊಟ್ವಿ. ಪೂಜೆ ಕೂಡ ಚೆನ್ನಾಗಾಯಿತು. ಚೋಟ ಐನೂರು ಇದ್ರು, ಅಂದರೆ ದೊಡ್ಡ ಐನೂರು ಎಲ್ಲೋ ಹೊರಗಡೆ ಹೋಗಿದ್ರಂತೆ, ದೇವರಿಂದೇನೋ ಎಲ್ಲೋ ಹೋಗಿದ್ರಂತೆ. ಸೊ ಹಾಗಾಗಿ ಅವ್ರ ಮಗನೇ ಇದ್ದರು, ಅವರೇ ಪೂಜೆನ ನೀಟಾಗಿ ಮಾಡಿಕೊಟ್ರು. ಅದಾದಮೇಲೆ ಎತ್ತನಹಳ್ಳಿ ಮಾರಮ್ಮ, ಇದು ಎತ್ತನಹಳ್ಳಿ ಮಾರಮ್ಮಂದು ನೆಲೆ ದೇವಸ್ಥಾನ ಅಂತೇಳಿ ನಾನು ಆವಾಗಲೇ ತೋರಿಸಿದ್ನಲ್ಲ. ಸೊ ಇಲ್ಲಿ ಐನೂರು ಒಬ್ಬರೇ ಇದ್ದರು. ಸೊ ಹಾಗಾಗಿ ಪೂಜೆ ಎಲ್ಲ ನೀಟಾಗಿ ಫಸ್ಟು ದೇವಸ್ಥಾನದಲ್ಲಿ ಪೂಜೆ ಮುಗಿಸ್ಕೊಂಡು ಧನುನ ಫಸ್ಟು ಕಾರ್ಗೆ ಹಾರ ಹಾಕಿ ಅಂತೇಳಿ ಕಳಿಸಿದ್ರು. ಅದಾದಮೇಲೆ ಐನೂರು ಬಂದ್ಬಿಟ್ಟು ಇಲ್ಲಿ ಕಾರ್ಗೆ ಪೂಜೆ ಮಾಡೋಕ್ಕೆ ಅಂತೇಳಿ ಬೊಟ್ಟೆಲ್ಲ ಇಡ್ತಾಯಿದ್ರು. ಅಷ್ಟರಲ್ಲಿ ಧನು ಕೂಡ ನಿಂಬೆಹಣ್ಣು ಹಾಗೆ ಹಸಿರು ಮೆಣಸಿನ್ಕಾಯಿನ ಅಲ್ದು ಐಟಮ್ ತೊಗೊಂಬರೋದೆಲ್ಲ ತೊಗೊಂಬರೋದನ್ನ ಮರ್ತೋದ್ವಿ ಅಂತೇಳಿ ಅಲ್ಲಿ ನಿಯರ್ ಬೈ ಶಾಪಲ್ಲಿ ಹೋಗಿ ತೊಗೊಂಬರ್ತಾಯಿದ್ರು.
ಅನ್ವಿತಾ.
ಪೂಜೆ ಎಲ್ಲ ಮುಗಿಸ್ಕೊಂಡು ಅದಾದಮೇಲೆ ನಿಂಬೆಹಣ್ಣು ಕೂಡ ಕಟ್ಬಿಟ್ಟು ಪೂಜೆಯನ್ನೆಲ್ಲ ಮುಗಿಸ್ಕೊಂಡ್ವಿ.
ಸೊ ಪೂಜೆ ಎಲ್ಲ ಮುಗೀತು. ಐನೂರು ಒಬ್ಬರೇ ಇದ್ದಿದ್ರಿಂದ ಅರ್ಜೆಂಟಾಗಿ ಮಾಡಿಬಿಟ್ರತ್ತಾಗೆ. ಇವಾಗ ಇಲ್ಲಿ ಪೂಜೆ ಎಲ್ಲ ಮುಗಿಸ್ಕೊಂಡು ಇವಾಗ ತೊಪ್ಪಿ ರಂಗನಾಥ ಸ್ವಾಮಿಗೆ ಹೋಗ್ಬೇಕು. ಸೊ ನಮ್ಮ ಮನೆಯವರು ಇದ್ದಾರೆ, ಹೊಡಿತಾ ಇದ್ದಾರೆ. ಸೊ ಇವಾಗ ಇಲ್ಲಿ ತೊಪ್ಪಿ ರಂಗನಾಥ ಸ್ವಾಮಿ ದೇವಸ್ಥಾನದ ಹತ್ರ ಬಂದಿದ್ದೀವಿ. ನಮ್ಮ ಯಜಮಾನ್ರು ಕಾರ್ ನಿಲ್ಲಿಸ್ತಾ ಇದ್ದಾರೆ. ಮಕ್ಕಳೆಲ್ಲ ಆಲ್ರೆಡಿ ಪೂಜೆಗೆ ಹೋಗಿದ್ದಾರೆ. ನಾನು ಇಲ್ಲಿ ಕರ್ಪೂರ ಹಚ್ಬಿಟ್ಟು ಹೋಗೋಣ ಅಂತೇಳಿ ಮ್ಯಾಚ್ ಬಾಕ್ಸು ನಮ್ಮ ಮನೆಯವ್ರ ಹತ್ರ ಇದೆ ಅಂದ್ಬಿಟ್ಟು ಕಾಯ್ತಾ ಇದ್ದೀನಿ. ಅಪ್ಪ ಮ್ಯಾಚ್ ಬಾಕ್ಸ್. ಸೊ ಪೂಜೆ ಎಲ್ಲ ಆಯಿತು. ಇವಾಗ ಅದಕ್ಕೆ ಕಲ್ಸಕ್ರೆನೂ ತೆಂಗಿನಕಾಯಿನ ತಿನ್ನೋಣ ಅಂತೇಳಿ ಚಚ್ತಾ ಇದ್ದಾರೆ.
ನಾವು ಹೋಗೋಣ ಬಾ.
<laughs> ಚಚ್ಕೊಡು, ಎಲ್ಲಾನು ನೀನೇ ತಿಂತಾ ಇದೆಯಲ್ಲನು.
ತಿನ್ಬಾರ್ದು, ಕೆಮ್ಮು ಬರುತ್ತೆ. ಸ್ವಲ್ಪ ತಿನ್ನು, ಅಷ್ಟು ತಿನ್ಬಾರ್ದು ಮಕ್ಕಳು.
ನಿಮ್ಮ ಅಭಿಪ್ರಾಯ, ಅನಿಸಿಕೆ?
ಇವಾಗ ಬೇಗ ಟೈಮ್ ಆಯ್ತು ಇರ್ತದೆ, ಆಮೇಲೆ ಹಂಗೆ ಹಿಂಗೆ ಅನ್ನಂಗಿಲ್ಲ ನಮ್ಮ ಮೇಲೆ. ಎತ್ತು ಬೇಗ
ಜಿಂಗಲಕ್ಕ ಜಿಂಗಲಿಕ್ಕ ಲಕ್ಕ ಬರೋ ಬರೋ ಬರೋ.
ಬರ್ತಾರ ಬಾ ಬೇಗ.
ಕಾರ್ತಿಕ್ ಸೋಮವಾರದ ಎಫೆಕ್ಟು ಭಾರಿ ಜನ ಇದ್ದಾರೆ ಇಲ್ಲೇನೋ.
ಎಲ್ರಿಗೂ ತಗೊಂಡಿದ್ದೀನಿ ಬಾ.
ಒಳಗಡೆ ನೋಡ್ಬೇಕು ದರ್ಶನ ಹೆಂಗಾಗತ್ತೆ ಅಂತ. ಇಲ್ಲೇ ಯಾಕೆ ಇಷ್ಟೊಂದು ಜನ ಅವ್ರೆ?
ಈ ಶನಿವಾರ ಅಲ್ವಾ?
ಅಲ್ಲ, ದರ್ಶನ ಮುಗಿಸ್ಕೊಂಡು ಅದು ಇದು ತಿನ್ನಕ್ಕಿರೋರ ಅಥವಾ ಬೇರೆ ಏನೋ ಮಾಡಿಸ್ತಾವ್ರ ಅವರೆಲ್ಲ? ಒಂದು ರೋಸು ಅಲ್ಲಿ ಹೂದ ಅಂಗಡಿಯವ್ರು ಕೊಟ್ಟಿದ್ರು, ಧನು ಹತ್ರ ಮುಡ್ಸ್ಕೊಳ್ಳೋಣ ಅಂತೇಳಿ ಅಲ್ಲಿಂದ ಇಟ್ಕೊಂಡು ಮರ್ತೇ ಬಿಟ್ಟೆ. ಅದಕ್ಕೆ ಇವಾಗ ಇಲ್ಲಿ ಮುಡ್ಸ್ಕೊಳ್ತಾ ಇದ್ದೀನಿ.
ಸೊ ಇವಾಗ ಶ್ರೀಕಾಂತ್ ಸ್ವಾಮಿ ದೇವಸ್ಥಾನಕ್ಕೆ ಬರ್ತೀವಿ. ಇಲ್ಲ ಇದೆ.
ಇಲ್ಲಿ ಯಾವಾಗಲೂ ಶನಿವಾರದೊತ್ತು ಸ್ವಲ್ಪ ರಶ್ ಇರ್ತಾರೆ. ಅದರಲ್ಲೂ ಈ ಸಲ ಕಾರ್ತಿಕ ಶನಿವಾರ ಆಗಿರೋದ್ರಿಂದ ಸ್ವಲ್ಪ ಜಾಸ್ತಿ ಜನನೇ ಇದ್ದರು. ಇನ್ನು ಇಲ್ಲಿ ಹತ್ರದಿಂದ ಆಗಲಿ ಅಥವಾ ದೇವಸ್ಥಾನದೊಳಗಡೆ ವಿಡಿಯೋ ಮಾಡೋ ಹಾಗಿರಲಿಲ್ಲ, ಹಂಗಾಗಿ ನಾನು ಸ್ವಲ್ಪ ದೂರದಿಂದನೇ ವಿಡಿಯೋ ಮಾಡಿಕೊಂಡೆ. ದರ್ಶನ ಮಾತ್ರ ಸೂಪರಾಗಿ ಆಯಿತು. ಇದೊಂಥರ ಬಿಲೀವ್ನೆಸ್, ಅಂದರೆ ನಂಬಿಕೆ ಅಂತಲೇ ಹೇಳ್ಬೋದು. ಇನ್ನು ಈ ಥರ ದೇವಸ್ಥಾನಗಳಿಗೆಲ್ಲ ಹೋದಾಗ ದರ್ಶನ ಒಂದು ನೀಟಾಗಿ ಆಗ್ಬಿಟ್ಟು ಪೂಜೆ ಎಲ್ಲ ನೀಟಾಗಿ ಹೋದರೆ ಎಷ್ಟು ಮನಸ್ಸಿಗೆ ಶಾಂತಿ ಅಲ್ವಾ? ಅಂದರೆ ಒಂಥರ ಏನೋ ಒಂಥರ ಫೀಲಿಂಗು ಸಮಾಧಾನವಾಗಿರುತ್ತೆ.
ಫೋನ್ಪೇ ನಂಬರಾ?
ಇನ್ನು ಹಾಗೇನೆ ದೇವಸ್ಥಾನದಿಂದ ಹೋಗ್ತಾ ಕಡಲೆಪುರಿ ಕೂಡ ತೊಗೊಂಡ್ವಿ.
ಇನ್ನು ಇಲ್ಲಿ ಕಬ್ನಲ್ಲಿ ಕುಡಿಯೋಣ ಅಂತೇಳಿ ಸ್ವಲ್ಪ ಕಬ್ನಲ್ನ ಕೂಡ ತಗೊಳ್ತಾ ಇದ್ವಿ.
ಅಮ್ಮ ಇಲ್ಲಿ
ಇವಾಗ ಎಲ್ಲ ಅಪ್ಡೇಟೆಡ್ ವರ್ಷನ್ ನೇನೆ. ಅಪ್ಪ ಮಗ ಇಬ್ರು ಕಬ್ನಾಲ್ ಮಾಡೋದ್ರಲ್ಲಿ ಬ್ಯುಸಿ ಆಗಿದ್ದಾರೆ.
ಸಮಕ್ ಮಾಡ್ಕೋತಾರೆ, ಇದು ಸಮಕ್ಕೆ ಇದು ಅದೇ ಅದು ಸಮಕ್ ಮಾಡ್ಕೋಬೇಕು.
ಇನ್ನು ನಾನು ವಿಡಿಯೋ ಮಾಡ್ತಾ ಇರೋದು ನೋಡ್ಬಿಟ್ಟು ಅಂಕಲ್ ಹೇಳ್ತಾ ಇದ್ರು, ನಾಳೆ ಹಾಕ್ಬಿಡಿ ಇನ್ನೇನು ಮೊಬೈಲಲ್ಲಿ ಬರುತ್ತಲ್ಲ ಅಂತೆಲ್ಲ. ಸೊ ಇವಾಗ ಆಲ್ಮೋಸ್ಟ್ ಎಲ್ರಿಗೂ ಗೊತ್ತಾಗ್ಬಿಟ್ಟಿದೆ ಅನ್ಸುತ್ತೆ, ಅಂದರೆ ಯಾರೇ ವಿಡಿಯೋ ಮಾಡ್ತಾಯಿದ್ರು ವ್ಲಾಗಿಂಗ್ ಅಥವಾ ಇನ್ಸ್ಟಾಗ್ರಾಮ್ಗೆ ಹಾಕ್ತಾರೆ ಅಂತೇಳಿ.
ಆ can ಎತ್ಬಿಟ್ಟು ತಲ್ದಿಂದ ಕರೆಕ್ಟಾಗಿ.
ಸೊ ಅಲ್ಲಿ ಕಬ್ನಲ್ಲೆಲ್ಲ ಕುಡ್ಕೊಂಡು ಚುರ್ಮುರಿ ಕೂಡ ತಗೊಂಡು ಅಂದರೆ ಇವಾಗ ಹೋಗ್ತಾ ಇದ್ವಿ.
ಇವಾಗ ಎಲ್ಲ ನಾವು ಮಲ್ಕೊಂತಾರೆ ಬಾ. ಇವಾಗಂತೂ ಅಲ್ಲಿಂದ ಅಲ್ಲಿ ಅಲ್ಲಿಂದ ಅಲ್ಲಿ ದೇವಸ್ಥಾನ ಇತ್ತು, ಯಾರು ಮಲಗಿಲ್ಲ. ಇವಾಗೆಲ್ಲ ಬೇಲ್ಪುರಿ ತಿಂತಾವ್ರೆ.
ಯಾರು ಮಲ್ಗಂಗಿಲ್ಲ, ಜಪ ಮಾಡ್ಕೊಂಡ್ ಬರ್ಬೇಕು ಇವಾಗ. ನಾನು ಹೇಳ್ಕೊಡ್ತೀನಿ.
ಹರೇ ರಾಮ.
ಅಲ್ಲ ಅಲ್ಲ,
ನಿಮ್ಮ ಮಾಮ ಅವೆಲ್ಲ ಹೇಳ್ಕೊಡಲ್ಲ. ಮೊನ್ನೆ ಜುಜ್ಜು ಸರಿ ಮಾಮ, ಏನ್ ಮಾಮ ನೀನ್ ಹಿಂಗ್ ಸೈಕ್ ಮಾಡ್ತೀಯಾ ಅಂತಾನೆ.
ಯಾತಕ್ಕೆ ಇದಕ್ಕ?
ಇನ್ನು ಇದು ಕುಣಗ್ಲು ಕೆರೆ ತುಂಬಿತ್ತು ಆಲ್ಮೋಸ್ಟು. ಸ್ವಲ್ಪ ಹಿಂದೆಯಿಂದನೇ ವಿಡಿಯೋ ಮಾಡ್ಕೊಂಡಿದ್ರೆ ತುಂಬ ಚೆನ್ನಾಗಿ ಕಾಣಿಸ್ತಾ ಇತ್ತು. ಮುಂದಕ್ಕೆ ಬಂದಮೇಲೆ ಅನಿಸ್ತು, ಅಯ್ಯೋ ಹಿಂದೆಯಿಂದನೇ ವಿಡಿಯೋ ಮಾಡ್ಕೊಬೇಕಿತ್ತಲ್ವಾ ಅಂತೇಳಿ. ಅದಾದಮೇಲೆ ನಿದ್ದೆ ಮಾಡಿಬಿಟ್ವಿ. ನಾವು ಮನೆ ರೀಚ್ ಆದಾಗ ಆಲ್ಮೋಸ್ಟ್ ಒಂದು ಸೆವೆನ್ ಓ ಕ್ಲಾಕೆ ಆಗೋಗಿತ್ತು. ಸೆವೆನ್ ತರ್ಟಿಗೆ movie ಬುಕ್ ಮಾಡ್ಕೊಂಡಿದ್ವಿ ಎಲ್ಲ ಫ್ರೆಂಡ್ಸ್ ಎಲ್ಲ ಮಾತಾಡಿಕೊಂಡು.
ಗಾಯ್ಸ್ ನೋಡಿ ಗಾಯ್ಸ್, ಏಳುವರೆ ಶೋಗೆ ಎಂಟು ಗಂಟೆಗೆ ಹೋಯ್ತಾ ಇದೀವಿ.
ಏಳುವರೆ ಶೋಗೆ ನಾವು ಎಂಟು ಗಂಟೆಗೆ ಬಂದ್ವಿ. ಆದರೂ ಕೂಡ movie ಮಾತ್ರ ಮಸ್ತಾಗಿತ್ತು. ಎಂಟ್ರಿ ಸೀನ್ ಮಿಸ್ ಆಯ್ತು ಅಷ್ಟೇ ನೆನೆನೆ. ನನ್ನ ಮಗ ಅಂತೂ ಇದರಲ್ಲಿರೋ ಫೈಟಿಂಗ್ ಸೀನ್ ಆಗಿರ್ಬೋದು, ಥ್ರಿಲ್ಲಿಂಗ್ ಸೀನ್ ಆಗಿರ್ಬೋದು ನೋಡಿಕೊಂಡು ಸೀಟ್ ಮೇಲೆ ಕುತ್ಕೊಳ್ಳಿಲ್ಲ, ನಿಂತ್ಕೊಂಡೇ movie ನೋಡ್ತಾ ಇದ್ದ. ಸೊ ಮಸ್ತಾಗಿ ಎಂಜಾಯ್ ಮಾಡಿದ್ವಿ ಮೂವಿನ, ಚೆನ್ನಾಗಿದೆ. ಇವಾಗ ಆಲ್ರೆಡಿ ನೆಟ್ ನೆಟ್ಫ್ಲಿಕ್ಸಲ್ಲಿ ಬಿಟ್ಟಿದ್ದಾರೆ, ಒಂದು ಸಲ ನೀವು ಕೂಡ ನೋಡಿ, ಚೆನ್ನಾಗಿದೆ movie. ನಾವು ಬಂದಿರೋದು ಇವತ್ತು ಉತ್ತರಹಳ್ಳಿಯಲ್ಲಿರೋಂತಹ ವೈಷ್ಣವಿ ವೈಭವಿ ಥಿಯೇಟ್ರಿಗೆ ಬಂದಿರೋದು.
ಇಲ್ಲಿ ನೋಡೆ ಪ್ರೇಕ್ಷಕರೇ, ನಿಮ್ಮ ಅಭಿಪ್ರಾಯ ಅನಿಸಿಕೆಗಳನ್ನು ಸ್ವಲ್ಪ ತಿಳಿಸಿ ನಮಗೆ.
Sir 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 movie ಹೆಂಗಿದೆ ಸರ್? movie ಹೆಂಗಿದೆ ಸರ್? ದೊಡ್ಡದಾಗಿದ್ದೀನಿ ಕಾಣಿಸಿಲ್ವಾ ನಿಮ್ಗೆ?
ಸೊ ಫ್ರೆಂಡ್ಸ್, ಇವಾಗ ನಾವು ಊಟಕ್ಕೋಸ್ಕರ ಹೋಟೆಲ್ನ ಸರ್ಚ್ ಮಾಡ್ತಾ ಇದೀವಿ. ಇವತ್ತು ಮುಕ್ಕಾಲಾಗಿದೆ ಟೈಮು. ಏನಂದ್ರೆ ನಾನ್ ವೆಜ್ ಆದ್ರೆ ಎಲ್ಲಾ ಕಡೆ ಸಿಕ್ಬಿಡುತ್ತೆ, ವೆಜ್ ಇವತ್ತು ಸೊ ದೇವಸ್ಥಾನಕ್ಕೆಲ್ಲ ಹೋಗ್ ಬಂದಿದ್ವಲ್ಲ, ವೆಜ್ ಟ್ರೈ ವೆಜ್ಗೆ ಹೋಗೋಣ ಅಂತೇಳಿ ವೆಜ್ ರೆಸ್ಟೋರೆಂಟ್ ನ ಹುಡುಕ್ತಾ ಇದೀವಿ.
Today is my day, veg day.
<laughs>
ಏ ನೀನ್ ಹೇಳ್ಬೇಡ, ನೀನ್ ಹೇಳ್ಬೇಡ ನೀನು.
ಯಾಕೆಂದ್ರೆ ಯಾವಾಗ ಬೇಕಾದ್ರೂ ನಾನ್ ವೆಜ್ ಕಡೆ ಪ್ಲೇಟ್ ವಾಲ್ಬೋದು ಒಂದು. ಸೊ movie ಮುಗಿಸ್ಕೊಂಡು ಇವಾಗ ಊಟಕ್ಕೆ ಹೋಗೋಣ ಅಂತೇಳಿ ಹೋಟೆಲ್ನ ಸರ್ಚ್ ಮಾಡ್ತಾ ಇದೀವಿ. ಫುಲ್ಲು ಸುತ್ತಾಕ್ತಾ ಇದೀವಿ.
ಎಳ್ಕಳ ಈ ನನ್ನ ಮಕ್ಕಳು ಹೋಗಲ್ಲ ಇಲ್ಲಿ.
ಅಣ್ಣ, ನಾವ್ ಇವಾಗ ಯಾವ ಏರಿಯಾದಲ್ಲಿದ್ದೀವಿ?
R R Nagar.
R R Nagar.
ನಿಮ್ಮ
ಉತ್ತರಹಳ್ಳಿಯಿಂದ ಆರ್ ಆರ್ ನಗರದವರೆಗೂ ಬಂದಿದೀವಿ ಫ್ರೆಂಡ್ಸ್.
ನಿಮ್ಮ.
ಉತ್ತರಹಳ್ಳಿ, ರಾಜಾಜಿನಗರ, ರಾಜೇಶ್ವರಿ ನಗರ ಎಲ್ಲ ನಗರನ ನೋಡ್ಕೊಂಡು ಬಂದ್ಮೇಲೆ
Lemon
ಎಲ್ಲ ಸುತ್ತಾಡ್ಕೊಂಡು ಇವಾಗ ಇಲ್ಲೇ ನಮ್ಮ ಮನೆ ನಿಯರ್ ಬೈ ಇರೋ ಒಂದು ಲೆಮನ್ ಲೀಫ್ಗೆ ಕರ್ಕೊಂಬಂದಿದ್ದಾರೆ. ಸೊ ಇಲ್ಲಿ ಫುಡ್ ಟ್ರೈ ಮಾಡ್ಬೇಕು ಫಸ್ಟ್ ಟೈಮು.
ನಾವೀಗ ಲೆಮನ್ ಲೀಫ್, ಇದು ತಲಗಟ್ಪುರದಲ್ಲಿರುವಂತಹ ಒಂದು ಫ್ಯಾಮಿಲಿ ರೆಸ್ಟೋರೆಂಟು, ಪಬ್ ಕೂಡ ಇದೆ ಅಂತೆ. ನಾವು ಫಸ್ಟ್ ಫ್ಲೋರಲ್ಲಿ ರೆಸ್ಟೋರೆಂಟ್ಗೆ ಅಂತೇಳಿ ಬಂದ್ವಿ. ನಾ ಹಂಗೆ ಆಂಟಿ ಕೂಡ ಜಾಯ್ನ್ ಆದರು. ಆಂಟಿ ಮೂವಿಗೆ ಬಂದಿರಲಿಲ್ಲ, ನಾವು ಮಾತ್ರ ಹೋಗಿದ್ವಿ. ಆಂಟಿ ಅದಾದಮೇಲೆ ಹೆಂಗಿದ್ರು ಇಲ್ಲೇ ಮನೆ ಹತ್ರನೇ ಅಲ್ವಾ, ಸರಿ ಆಯಿತು ಬನ್ನಿ ಹಂಗೆ ಊಟಕ್ಕೂ ಕೂಡ ಅಂತೇಳಿ ಊಟಕ್ಕೆ ಆಂಟಿ ಕೂಡ ಜಾಯ್ನ್ ಆದರು. ಅದಾದಮೇಲೆ ನಾವೆಲ್ಲ ಇನ್ನೇನು ಹನ್ನೆರಡು ಗಂಟೆನೇ ಆಗಿತ್ತು ನಾವು ಊಟ ಮಾಡುವಾಗ. ಸೊ ನಾವು ರೆಸ್ಟೋರೆಂಟ್ ರೀಚ್ ಆದಾಗ ಹನ್ನೊಂದುವರೆ ಹನ್ನೊಂದು ಮುಕ್ಕಾಲಾಗಿತ್ತು. ಸರಿ ಆಯಿತು ಅಂತೇಳಿ ನಾನ್ ವೆಜ್ಜೇ ಆರ್ಡ್ರ್ ಮಾಡಿಬಿಡೋಣ ಅಂತೇಳಿ ನಾವೆಲ್ಲ ನಾನ್ ವೆಜ್ ಆರ್ಡ್ರ್ ಮಾಡಿದ್ವಿ. ನಿರೋಣ ಮತ್ತು ಐಶ್ವರ್ಯ ಮಾತ್ರ ವೆಜ್ಜೇ ಆರ್ಡ್ರ್ ಮಾಡಿದರು. ಆಂಟಿರು ಕೂಡ ವೆಜ್ ಮಾಡಿದ್ದು ಆರ್ಡರ್ ಮಾಡಿದರು, ಯಾಕೆಂದರೆ ಕಾರ್ತಿಕ್ ಅವ್ರು ತಿನ್ನಲ್ಲ ಅಂತೇಳಿ. ಸೊ ಟೇಸ್ಟ್ ವೈಸ್ ಅಂತೂ ಸೂಪರಾಗಿತ್ತು, ಆ್ಯಂಬಿಯನ್ಸ್ ಕೂಡ ಚೆನ್ನಾಗಿತ್ತು. ನಾವೇ ಲಾಸ್ಟ್ ಕಸ್ಟಮರು ಅವತ್ತಿನ ದಿನದ್ದು. ಇನ್ನು ಊಟ ಎಲ್ಲ ಮುಗಿಸ್ಕೊಂಡು ಮನೆ ಕಡೆ ಬಂದ್ವಿ. ಇವತ್ತಿನ ವ್ಲಾಗ್ ಕೂಡ ಇಷ್ಟೇ. I hope ನಿಮ್ಗೆಲ್ಲರಿಗೂ ಈ ವ್ಲಾಗ್ ಇಷ್ಟ ಆಗಿರುತ್ತೆ ಅಂತೇಳಿ. ನಿಮಗೇನಾದರೂ ಸ್ವಲ್ಪನಾದರೂ ವ್ಲಾಗ್ ಇಷ್ಟ ಆಗಿದ್ರೆ ಪ್ಲೀಸ್ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹಾಗೆ ಇನ್ನೂ ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದೀರಲ್ಲ, ಸೊ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ ವಿಡಿಯೋ ನೋಡಿ. ಹಾಗೆ ಪಕ್ಕದಲ್ಲೇ ಕಾಣೋ ಬೆಲ್ ಬಟನ್ನ ಪ್ರೆಸ್ ಮಾಡಿ. ನೀವು ಬೆಲ್ ಬಟನ್ನ ಪ್ರೆಸ್ ಮಾಡಿದ್ರೆ ನಿಮಗೆ ನನ್ನ ಎಲ್ಲ ವಿಡಿಯೋ ನೋಟಿಫಿಕೇಷನ್ಗಳು ಮೊದಲೇ ಬರುತ್ತೆ. ಮತ್ತೆ ನೆಕ್ಸ್ಟ್ ವ್ಲಾಗಲ್ಲಿ ಸಿಗ್ತೀನಿ ಅಂತ ಹೇಳ್ತಾ ಇವತ್ತಿನ ಈ ವ್ಲಾಗ್ನ ಕೂಡ ಏನು ಮಾಡ್ತಾ ಇದ್ದೀನಿ. Thank you, bye, take care.